ಶ್ರೀ ಎಚ್ ಕೆ ಪಾಟೀಲ್ ಅವರ, ನಿಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ ಜಿ ಎಸ್ ಪಾಟೀಲ್ ಅವರ, ಮಾಜಿ ಲೋಕಸಭಾ ಸದಸ್ಯರಾದಂಥ ಆರ್ ಎಸ್ ಪಾಟೀಲ್ ಅವರ, ಮಾಜಿ ಸಚಿವರು, ನನ್ನ ಆರ್ಥಿಕ ಸಲಹೆಗಾರರು ಆದಂಥ ಶ್ರೀ ರಾಯಾರೆಡ್ಡಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶಾಸಕ ಮಿತ್ರರೇ, ಮಾಜಿ ಶಾಸಕರುಗಳೇ, ಇತರ ಎಲ್ಲ ಮುಖಂಡರುಗಳೇ, ಬ್ಲಾಕ್ ಸಮಿತಿಯ ಅಧ್ಯಕ್ಷರುಗಳೇ, ಇಲ್ಲಿ ಇಷ್ಟೊಂದು ಅಪಾರ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಸಮಯ ಬಹಳ ಕಡಿಮೆ ಇದೆ. ಅದಕ್ಕಾಗಿಯೇ ಎಚ್ ಕೆ ಪಾಟೀಲ್ರು ಕೂಡ ಜಾಸ್ತಿ ಮಾತಾಡಲಿಲ್ಲ, ಜಿ ಎಸ್ ಪಾಟೀಲ್ರು ಕೂಡ ಜಾಸ್ತಿ ಮಾತಾಡಲಿಲ್ಲ. ಏಳನೇ ತಾರೀಕು, ಮೇ ಏಳನೇ ತಾರೀಕು ಹಾವೇರಿ ಗದಗ ಲೋಕಸಭಾ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ನಮ್ಮ ಆನಂದ್ ಗಡ್ಡದೇವರ ಮಠ್ ಅವರು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಬಿಜೆಪಿ ಮತ್ತು ಜೆಡಿಎಸ್ ಹೊಂದಾಣಿಕೆಯ ಅಭ್ಯರ್ಥಿಯಾಗಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡಿದ್ದಾರೆ ಸ್ಪರ್ಧೆ ಮಾಡಿದ್ದಾರೆ. ಇದನ್ನ ಪ್ರತಿಷ್ಠೆಯ ಕಣವಾಗಿ ಬಸವರಾಜ ಬೊಮ್ಮಾಯಿ ಅವರು ತಗೊಂಡಿದ್ದಾರೆ. ಈಗಾಗಲೇ ಜಿ ಎಸ್ ಪಾಟೀಲ್ ರವರು ಪ್ರಸ್ತಾಪ ಮಾಡಿದಂತೆ ಬಸವರಾಜ ಬೊಮ್ಮಾಯಿ ಅವರು ಸುಮಾರು ಎರಡು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದರು. ಈ ಎರಡು ವರ್ಷಗಳ ಅವಧಿನಲ್ಲಿ ಈ ಭಾಗಕ್ಕೆ ಅವರು ಮಾಡಿದಂಥ ಕೆಲಸ ಶೂನ್ಯ, ಏನು ಕೆಲಸಗಳನ್ನ ಮಾಡಲಿಲ್ಲ, ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಲ್ಲ. ಅದಕ್ಕಾಗಿಯೇ ಜಿ ಎಸ್ ಪಾಟೀಲ್ ಹೇಳಿದ್ರು, ಏನು ಕೆಲಸ ಮಾಡದೇ ಇದ್ದಂತ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿದ್ದಾರೆ, ಅವರನ್ನ ಸೋಲಿಸಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ದೆಲ್ಲ ಇದೆ, ಅದಕ್ಕೋಸ್ಕರ ಅವರನ್ನು ಸೋಲಿಸೋಣ. ನಾವು ಈ ಸಾರಿ ರೋಣ ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ ಇಪ್ಪತ್ತೈದು ಸಾವಿರ ಹೆಚ್ಚು ಮತಗಳನ್ನ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದಾರೆ. ನೀವು ಕೂಡ ಅದನ್ನ ಒಪ್ಕೊಂಡಿದ್ದೀರಿ. ನರೇಂದ್ರ ಮೋದಿಯವರು ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿ ಆಗಿದ್ದರು, ಈಗಲೂ ಪ್ರಧಾನಮಂತ್ರಿಗಳೇ. ಮತ್ತೆ ಪ್ರಧಾನಮಂತ್ರಿ ಆಗ್ಲಿಕ್ಕೆ ನಿಮ್ಮ ಆಶೀರ್ವಾದವನ್ನ ಕೇಳಿದ್ದಾರೆ, ದೇಶದ ಜನರ ಆಶೀರ್ವಾದವನ್ನ ಕೇಳಿದ್ದಾರೆ. ನೀವು ಅವರಿಗೆ ಕೇಳಬೇಕು, ಈ ಹತ್ತು ವರ್ಷಗಳಲ್ಲಿ ನೀವು ಕೊಟ್ಟಂತ ಭರವಸೆಗಳನ್ನ ಈಡೇರಿಸಿದ್ದೀರಾ? ಈಡೇರಿಸದೆ ಇಲ್ಲದೆ ಹೋದ್ರೆ ನಿಮಗೆ ವೋಟ್ ಕೇಳ್ತಕ್ಕಂಥ ನೈತಿಕ ಹಕ್ಕಿಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ಬೇಕಾಗ್ತದೆ. ನಾನು ನಿಮಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಏನು ಹೇಳಿದ್ರು, ಏನ್ ಭರವಸೆಗಳನ್ನ ಈ ದೇಶದ ಜನರಿಗೆ ಕೊಟ್ಟರು ಅಂತಕ್ಕಂಥದನ್ನ ಜ್ಞಾಪಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ವಿದೇಶದಲ್ಲಿ ಕಪ್ಪು ಹಣ ಇದೆ, ಆ ಕಪ್ಪು ಹಣನ ತಗೊಬಂದು ಎಲ್ಲರ ಅಕೌಂಟಿಗೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಹದಿನೈದು ಲಕ್ಷ ಹಾಕ್ಬಿಡ್ತೀನಿ ಅಂತ ಹೇಳಿದ್ರು. ಕೊಟ್ರ ಹತ್ತು ವರ್ಷ ಆಯ್ತು, ಕೊಟ್ರ ಕೊಟ್ರ ಹದಿನೈದು ಲಕ್ಷ ಕೊಡ್ಲಿಲ್ಲ, ಹತ್ತು ವರ್ಷಗಳಾದ್ರೂ ಕೊಡ್ಲಿಲ್ಲ, ಮತ್ತೆ ಕೊಡೋದೂ ಇಲ್ಲ. ಆಮೇಲೆ ಇನ್ನೊಂದು ಭರವಸೆ ಬಹಳ ಪ್ರಮುಖವಾಗಿ ಕೊಟ್ಟಿದ್ರು, ನಿರುದ್ಯೋಗಿ ಯುವಕರಿಗೆ, ಯುವತಿಯರಿಗೆ ಪ್ರತಿ ವರ್ಷ ಎರಡು ಕೋಟಿ ಹುದ್ದೆಗಳನ್ನು ಸೃಷ್ಟಿ ಮಾಡ್ತೀನಿ. ನರೇಂದ್ರ ಮೋದಿಜಿ, ನೀವು ಹತ್ತು ವರ್ಷ ಪ್ರಧಾನಮಂತ್ರಿ ಆದ್ರಿ, ಹತ್ತು ವರ್ಷಗಳಲ್ಲಿ ಇಪ್ಪತ್ತು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಯಿತು ಮಾಡಬೇಕಾಗಿತ್ತು. ಆದರೆ ಇಲ್ಲಿವರೆಗೆ ನೀವು ಇಪ್ಪತ್ತು ಲಕ್ಷ ಉದ್ಯೋಗಗಳನ್ನು ಕೂಡ ಸೃಷ್ಟಿ ಮಾಡಿಲ್ಲ. ಆ ಯುವಕರು ಕೆಲಸ ಕೇಳಿದ್ರೆ ಪಕೋಡ ಮಾರಕ್ಕೋಗಿ, ಬೋಂಡ ಮಾರಕ್ಕೋಗಿ ಅಂತೇಳಿ ಬೇಜವಾಬ್ದಾರಿ ಮಾತನ್ನ ಹೇಳ್ತಾ ಇದ್ದಾರೆ. ಇದು ಎರಡನೇ ಸುಳ್ಳು. ಮೂರನೇ ಸುಳ್ಳು ಏನಪ್ಪಾ ಅಂತಂದ್ರೆ, ರೈತರ ಆದಾಯ ರೈತರ ಆದಾಯವನ್ನ ಎರಡ್ ಸಾವಿರದ ಇಪ್ಪತ್ತೆರಡರೊಳಗಡೆ ದುಪ್ಪಟ್ಟು ಮಾಡ್ತೀನಿ ಅಂದ್ರೆ ನಿಮಗೆ ಒಂದು ಲಕ್ಷ ರೂಪಾಯಿ ಆದಾಯ ಬರ್ತಾ ಇದ್ರೆ ಎರಡು ಲಕ್ಷ ಬರ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಮಾಡಿದ್ರ? ಆ ರೈತರ ಆದಾಯ ದುಪ್ಪಟ್ಟು ಆಯ್ತಾ? ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ರೈತರು ಅವರ ವ್ಯವಸಾಯಕ್ಕೆ ಹೆಚ್ಚು ಹಣ ಖರ್ಚಾಯ್ತೆ ಹೊರತು, ಖರ್ಚಾಗ್ತಕ್ಕಂಥ ಹಣ ಜಾಸ್ತಿ ಆಯ್ತೆ ಹೊರತು ರೈತರ ಆದಾಯ ದುಪ್ಪಟ್ಟಾಗ್ಲಿಲ್ಲ. ಇದು ಮೂರನೇ ಸುಳ್ಳು. ನಾಲ್ಕನೇ ಸುಳ್ಳು ಏನಪ್ಪಾ ಅಂತಂತಂದ್ರೆ, ಎಲ್ಲ ಅಗತ್ಯ ವಸ್ತುಗಳು, ಆಹಾರ ಪದಾರ್ಥಗಳು, ಅವುಗಳ ಬೆಲೆಗಳನ್ನ ಇಳಿಸ್ಬಿಡ್ತೀವಿ. ಇಳಿಸಿ ಸಾಮಾನ್ಯ ಜನರಿಗೆ, ಬಡವರಿಗೆ ಅವರ ಜೀವನವನ್ನ ಹಸನು ಮಾಡ್ತೇವೆ. ಅಚ್ಚೇ ದಿನ ಆಯೇಗ ಅಂತಂದ್ರು. ಬಂತ ನಿಮ್ಗೆಲ್ಲ ಒಳ್ಳೆ ದಿನ ಬಂತ? ಹಾ, ಬೆಲೆಗಳೆಲ್ಲ ಇಳಿದುವ? ಹಾ, ಪೆಟ್ರೋಲ್ ಬೆಲೆ ಇಳೀತಾ, ಡೀಸೆಲ್ ಬೆಲೆ ಇಳೀತಾ, ಗ್ಯಾಸ್ ಬೆಲೆ ಇಳೀತಾ, ಗೊಬ್ಬರದ ಬೆಲೆ ಇಳೀತಾ, ಅಡಿಗೆ ಎಣ್ಣೆ ಬೆಲೆ ಇಳೀತಾ, ಅಕ್ಕಿ ಬೆಲೆ ಇಳೀತಾ, ಗೋಧಿ ಬೆಲೆ ಇಳೀತಾ, ಜೋಳದ ಬೆಲೆ ಇಳೀತಾ, ರಾಗಿ ಬೆಲೆ ಇಳೀತಾ, ಕಬ್ಬಿನ ಬೆಲೆ ಇಳೀತಾ, ಯಾವುದು ಕೂಡ ಇಳೀಲಿಲ್ಲ. ಮತ್ತೆ ನೀವು ಹೇಳಿದಂತ ಮಾತು ಯಾಕೆ ನಡೆಸ್ಲಿಕ್ಕಾಗ್ಲಿಲ್ಲ ನರೇಂದ್ರ ಮೋದಿಜಿ? ಆಮೇಲೆ ಇನ್ನೂ ಒಂದು ಹೇಳಿದ್ರು, ಏನಪ್ಪಾ ಅಂತಂದ್ರೆ ನಮ್ಮ ರೂಪಾಯಿ ಮೌಲ್ಯ ಬಹಳ ಕಡಿಮೆ ಆಗ್ಬಿಟ್ಟದೆ, ಡಾಲರ್ ಬೆಲೆ ಹೆಚ್ಚಾಗ್ಬಿಟ್ಟದೆ, ಅದಕ್ಕೋಸ್ಕರ ರೂಪಾಯಿ ಮೌಲ್ಯವನ್ನು ಹೆಚ್ಚು ಮಾಡ್ತೀನಿ ಅಂತ ಹೇಳಿದ್ರು. ಅವತ್ತು ಮಾನ್ಯ ನಿಮಗೆ ಹೇಳ್ಬೇಕು ಅಂತಂದ್ರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಡಾಲರ್ ಬೆಲೆ ರೂಪಾಯಿಯಲ್ಲಿ ಐವತ್ತೆಂಟು ರೂಪಾಯಿ, ಇವತ್ತು ಎಂಬತ್ಮೂರು ರೂಪಾಯಿ ಆಗಿದೆ. ಜಾಸ್ತಿ ಆಯ್ತಲ್ಲ ರೂಪಾಯಿ ಮೌಲ್ಯ. ಎಲ್ಲಿ ಹೆಚ್ಚಾಯ್ತು ನರೇಂದ್ರ ಮೋದಿಜಿ? ಇದು ಐದನೇ ಸುಳ್ಳು. ಈ ಐದು ಸುಳ್ಳುಗಳು ಪ್ರಮುಖವಾಗಿ ಈಡೇರಿಸಲಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಮತ್ತೆ ವೋಟ್ ಕೊಡಬೇಕಾ?
ಆ ಓಟ್ ಕೊಡ್ತೀರಾ? ಕೊಡ ಕೊಡಬಾರದು. ಹೋಗ್ಲಿ, ಹೋದ್ ಸಾರಿ ಬಿಜೆಪಿಯಿಂದ ಇಪ್ಪತ್ತೈದು ಜನ ಎಂ ಪಿಗಳು ಗೆದ್ದೋಗಿದ್ರು, ಹೌದಲ್ಲ? ಇಲ್ಲಿ ಶಿವಕುಮಾರ್ ಉದಾಸಿ ಗೆದ್ದೋಗಿದ್ರು. ಶಿವಕುಮಾರ್ ಉದೇಶ್ ಉದಾಸಿ ಈ ಸಾರಿ ಗೆಲ್ಲಲ್, ಈ ಸಾರಿ ನಿಲ್ಲಲ್ಲ ಅಂತ ಅಂತ ಹೇಳ್ಬಿಟ್ಟಿದ್ದಾರೆ. ಬೇರೆಯವರು ಈಗ ಒಬ್ಬ ಬಸವರಾಜ ಬೊಮ್ಮಾಯಿ ಅವರು ನಿಂತಿದ್ದಾರೆ. ನಾನು ಕೇಳ್ತೀನಿ, ಇಪ್ಪತ್ತೈದು ಜನ ಬಿಜೆಪಿಯವರು ಗೆದ್ದೋಗಿದ್ರಲ್ಲ, ಯಾವತ್ತಾರು ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಕರ್ನಾಟಕಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಪ್ರಸ್ತಾಪ ಮಾಡಿದ್ರ? ಕರ್ನಾಟಕಕ್ಕೆ ಯಾಕೆ ಅನ್ಯಾಯ ಮಾಡಿದ್ರಿ ಅಂತ ಕೇಳಿದ್ರ? ಕೇಳಲಿಲ್ಲ, ಬಾಯಿ ಬಿಡ್ಲಿಲ್ಲ. ಇಪ್ಪತ್ತೈದು ಜನ ಎಂ ಪಿಗಳಾದ್ರೂ ಕೂಡ ಬಾಯಿ ಬಿಡ್ಲಿಲ್ಲ. ಡಿ ಕೆ ಸುರೇಶ್ ಒಬ್ಬರನ್ನ ಬಿಟ್ರೆ, ನಮ್ಮ ಪಕ್ಷದ M P D K Suresh ಒಬ್ಬರನ್ನ ಬಿಟ್ರೆ ಬೇರೆ ಯಾರು ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಯಿತು, ನೀವು ಹೇಳ್ದಂತೆ ನಡ್ಕೊಂಡಿಲ್ಲ, ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಆಯಿತು, ಹದಿನೈದನೇ ಹಣಕಾಸಿನ ಆಯೋಗದ ಶಿಫಾರಸು ಮಾಡಿದ್ದಂಥದನ್ನ ಕೊಡ್ಲಿಲ್ಲ, ಅಪ್ಪರ್ ಭದ್ರಕ್ಕೆ ಹೇಳಿದ್ದಂಥದನ್ನ ಕೊಡ್ಲಿಲ್ಲ, ಬರಗಾಲಕ್ಕೆ ದುಡ್ಡು ಕೊಡ್ಲಿಲ್ಲ. ಕೊಟ್ರ? ಭೀಕರವಾದಂಥ ಬರಗಾಲ ಕರ್ನಾಟಕದಲ್ಲಿ ಇನ್ನೂರ ನಲವತ್ತು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ತ್ ಮೂರು ತಾಲೂಕುಗಳಲ್ಲಿ ಬರಗಾಲ. ನರೇಂದ್ರ ಮೋದಿ ಅವರಿಗೆ ಕರ್ನಾಟಕ ಜ್ಞಾಪಕ ಆಗದೆ ಯಾವಾಗಪ್ಪ ಅಂತಂದ್ರೆ ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ಮಾತ್ರ. ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ಮಾತ್ರ. ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿರುವಾಗ ಬಹಳ ದೊಡ್ಡ ಪ್ರವಾಹ ಬಂತು ಕರ್ನಾಟಕದಲ್ಲಿ. ಆಗ ಬಂದು ಜನರ ಕಷ್ಟ ಸುಖ ಏನು ಅಂತ ಕೇಳಲಿಲ್ಲ. ಪ್ರವಾಹದಿಂದ ಅನೇಕ ಜನ ಮನೆ ಕಳ್ಕೊಂಡ್ರು, ಊರ್ ಬಿಟ್ಬಿಟ್ಟು ಹೊರಗಡೆ ಇದ್ರು. ಅಂತ ಕಾಲದಲ್ಲೂ ಕೂಡ ಅವ್ರ ಕಷ್ಟ ಸುಖ ಕೇಳ್ತಕ್ಕಂಥ ಪ್ರಯತ್ನವನ್ನ ನರೇಂದ್ರ ಮೋದಿಯವರು ಮಾಡಲಿಲ್ಲ. ಈ ವರ್ಷ ಭೀಕರವಾದಂಥ ಬರಗಾಲ ಕರ್ನಾಟಕದಲ್ಲಿ, ನೂರು ವರ್ಷಗಳಲ್ಲಿ ಇಂಥ ಬರಗಾಲ ಬಂದಿರಲಿಲ್ಲ. ಇಷ್ಟೆಲ್ಲ ಬರಗಾಲ ಆದರೂ ಕೂಡ ಒಂದು ದಿನ ಬಂದು ಕಷ್ಟ ಸುಖ ಏನು, ನಿಮ್ಗೆ ಕಷ್ಟ, ಏನ್ ತೊಂದರೆ ಅನುಭವಿಸ್ತಾ ಇದ್ದೀರಿ ಅಂತ ಕೇಳ್ತಕ್ಕಂಥ ಪ್ರಯತ್ನವನ್ನ ಮಾಡಲಿಲ್ಲ.
ನಾನು ಬರಗಾಲ ಬಂದಿದೆ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೆಪ್ಟೆಂಬರ್ ತಿಂಗಳಲ್ಲಿ ಮನವಿಯನ್ನು ಕೊಟ್ಟು, ಅದಾದ್ಮೇಲೆ ಅಕ್ಟೋಬರ್ ತಿಂಗಳಲ್ಲಿ ಅಕ್ಟೋಬರ್ ನಾಲ್ಕರಿಂದ ಒಂಬತ್ತರವರೆಗೆ ಕೇಂದ್ರದ ತಂಡ ಬಂತು. ಅವರು ಸ್ಥಳ ಪರಿಶೀಲನೆಯನ್ನು ಮಾಡಿದ್ರು, ವರದಿ ಕೊಟ್ಟರು. ವರದಿ ಕೊಟ್ಟ ಮೇಲೂ ಕೂಡ ಕೇಂದ್ರ ಸರ್ಕಾರ ಒಂದು ರೂಪಾಯಿ ಬಿಡುಗಡೆ ಮಾಡಲಿಲ್ಲ, ಒಂದು ರೂಪಾಯಿ ಬಿಡುಗಡೆ ಮಾಡಲಿಲ್ಲ. ಅದಕ್ಕೋಸ್ಕರ ನಾವು ಸುಪ್ರೀಂ ಕೋರ್ಟ್ ಕದ ತರ್ತಕ್ಕಂಥ ಪ್ರಯತ್ನ ಅನಿವಾರ್ಯತೆ ನಿರ್ಮಾಣ ಆಯಿತು. ಸುಪ್ರೀಂ ಕೋರ್ಟ್ಗೆ ಹೋದೋ, ಸುಪ್ರೀಂ ಕೋರ್ಟ್ನಲ್ಲಿ ಅಟಾರ್ನಿ ಜನರಲ್ ಕೇಂದ್ರ ಸರ್ಕಾರದ ಪರವಾಗಿ ಅಪಿಯರ್ ಆದಂತ attorney general, solicitor general supreme court ಮುಂದೆ ಎರಡು ವಾರ ಟೈಮ್ ಕೊಡಿ, ನಾವು ಇದನ್ನ ಕೇಂದ್ರ ಸರ್ಕಾರಕ್ಕೆ ಹೇಳಿ ಇದು ಪರಿಹಾರ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಂದ್ರು. ಇಪ್ಪತ್ತೊಂದನೇ ತಾರೀಕಿತ್ತು ಕೇಸು. ಅವತ್ತು ಮತ್ತೆ ಒಂದು ವಾರ ಟೈಮ್ ತಗೊಂಡಿದ್ದಾರೆ, ಇನ್ನೂ ಕೊಟ್ಟಿಲ್ಲ, ಕೊಡ್ತಾರೆ ಅಂತಕ್ಕಂಥ ಸುಪ್ರೀಂ ಕೋರ್ಟ್ನವರು ಸುಪ್ರೀಂ ಕೋರ್ಟ್ ಮುಂದೆ ಹೇಳಿರೋದ್ರಿಂದ ಕೇಂದ್ರ ಸರ್ಕಾರ ಕೊಡಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ. ಒಂದು ವೇಳೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗದೆ ಹೋಗಿದ್ರೆ ನಮ್ಮನ್ನ ಕ್ಯಾರೆ ಅಂತಿರ್ಲಿಲ್ಲ, ನಮಗೆ ಒಂದು ರೂಪಾಯಿ ಕೂಡ ಬಿಡುಗಡೆ ಮಾಡ್ತಿರ್ಲಿಲ್ಲ. ಇಷ್ಟಾದ್ರೂ ಕೂಡ ನಾವು ರಾಜ್ಯ ಸರ್ಕಾರ ಕುಡಿಯ ನೀರೊಂದು, ಮೇವೊಂದು, ಉದ್ಯೋಗ ಕೊಡ್ತಕ್ಕಂಥದ್ದು, ಮತ್ತೆ ಎರಡು ಸಾವಿರ ರೂಪಾಯಿವರೆಗೆ ಪರಿಹಾರ ಮೊದಲನೇ ಕಂತನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಮೊದಲನೇ ಕಂತು ಸುಮಾರು ಇಪ್ಪತ್ನಾಲ್ಕು ಲಕ್ಷ ರೈತರಿಗೆ ಎರಡು ಸಾವಿರ ರೂಪಾಯಿವರೆಗೆ ಆರ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದೇವೆ. ಆರ್ನೂರ ಐವತ್ತು ಕೋಟಿ ರೂಪಾಯಿಗಳನ್ನ ಕೊಟ್ಟಿದ್ದೇವೆ. ಹೀಗೆ ಕೇಂದ್ರ ಸರ್ಕಾರ ಕರ್ನಾಟಕದ ಬಗ್ಗೆ ಮಲತಾಯಿ ಧೋರಣೆಯನ್ನ ತೋರಿಸಿದೆ, ಮಲತಾಯಿ ಧೋರಣೆಯನ್ನ ತೋರಿಸಿದೆ. ಇವತ್ತಿನವರೆಗೆ ನಮಗೆ ಒಂದು ರೂಪಾಯಿ ಕೊಡಲಿಲ್ಲ. ಆದರೂ ಕೂಡ ನಮ್ಮ ಸಂಪನ್ಮೂಲದಿಂದ ನಾವು ಇವತ್ತು ಕುಡಿಯ ನೀರಿಗೆ, ಮೇವಿಗೆ, ಉದ್ಯೋಗ ಕೊಡಲಿಕ್ಕೆ ಎಲ್ಲರೂ ಕೂಡ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕದ ಬಗ್ಗೆ ಕರ್ನಾಟಕದ ಬಗ್ಗೆ ಕೆಂಗಣ್ಣನ್ನ ಇವತ್ತು ಕೇಂದ್ರ ಸರ್ಕಾರ ಬೀರಿದೆ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಈ ರೀತಿ ಕರ್ನಾಟಕವನ್ನ ಕಡೆಗಣಿಸಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಯಾವತ್ತೂ ಕೂಡ ಆ ರಾಜಕೀಯ ಭಾರತೀಯ ಜನತಾ ಪಕ್ಷಕ್ಕೆ ಯಾವತ್ತೂ ಕೂಡ ಓಟ್ ಹಾಕಬಾರ್ದು ಅಂತಂತ ಮನವಿಯನ್ನ ನಿಮ್ಮಲ್ಲಿ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಬೆಲೆ ಏರಿಕೆಯಿಂದ, ನಿರುದ್ಯೋಗದಿಂದ ಬಡವರ ಜೀವನ ಬಹಳ ಕಷ್ಟಕ್ಕೆ ಸಿಕ್ಕಾಕೊಂಡಿದೆ, ರೈತರ ಜೀವನ ಬಹಳ ಕಷ್ಟ ಸಿಕ್ಕಾಕೊಂಡಿದೆ. ಅದಕ್ಕೋಸ್ಕರ ಕಳೆದ ಲೋಕಸಭಾ I mean ವಿಧಾನಸಭಾ ಚುನಾವಣೆಯಲ್ಲಿ ನಾವು ನಮ್ಮ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದು. ಅದ್ರ ಜೊತೆಗೆ ಐದು ಗ್ಯಾರಂಟಿಗಳನ್ನ ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿ ಮಾಡ್ತೀವಿ ಅಂತ ಹೇಳಿದ್ದು. ಐದು ಗ್ಯಾರಂಟಿಗಳನ್ನ ಜಾರಿ ಮಾಡ್ತೀವಿ ಅಂತ ಹೇಳಿದ್ದು. ನಾವು ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಹೇಳಿರ್ತಕ್ಕಂಥ ಭರವಸೆಗಳಲ್ಲಿ ಎಂಬತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ. ಜೊತೆಗೆ ಐದು ಗ್ಯಾರಂಟಿಗಳನ್ನು ಕೂಡ ನಾವು ಅಧಿಕಾರಕ್ಕೆ ಬಂದ ಎಂಟು ತಿಂಗಳಲ್ಲಿ ಜಾರಿ ಕೊಟ್ಟಿದ್ದೀವಿ. ಶಕ್ತಿ ಯೋಜನೆ, ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಮತ್ತೆ ಯುವ ನಿಧಿ ಅಂತ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದು. ನಾವು ಅಧಿಕಾರಕ್ಕೆ ಬಂದದ್ದು ಮೇ ಇಪ್ಪತ್ತನೇ ತಾರೀಕು, ಮೇ ಇಪ್ಪತ್ತನೇ ತಾರೀಕು, ಜೂನ್ ಹನ್ನೊಂದನೇ ತಾರೀಕಿಗೆ ಜೂನ್ ಹನ್ನೊಂದನೇ ತಾರೀಕಿಗೆ ಶಕ್ತಿ ಯೋಜನೆಯನ್ನ ಜಾರಿ ಕೊಟ್ಟು ಅವತ್ತಿನಿಂದ ಇವತ್ತಿನವರೆಗೆ ನೂರ ತೊಂಬತ್ತೈದು ಕೋಟಿ ಮಹಿಳೆಯರು ಸರ್ಕಾರಿ ಬಸ್ಗಳಲ್ಲಿ ಫ್ರೀಯಾಗಿ ಪ್ರಯಾಣ ಮಾಡಿದ್ದಾರೆ. ಏನ್ರವ ತಾಯಿ, ಹೌದಾ ಇಲ್ಲ? ಫ್ರೀಯಾಗಿ ನೂರ ತೊಂಬತ್ತೈದು ಕೋಟಿ ಮಹಿಳೆಯರು ಫ್ರೀಯಾಗಿ ಟ್ರಾವೆಲ್ ಮಾಡಿದ್ದಾರೆ. ಟಿಕೆಟ್ ತಗೋಬೇಕಾದಂತ ದುಡ್ಡು ಉಳಿತಾಯ ಆಯ್ತಾ ಇಲ್ಲ? ಆ ಉಳಿತಾಯ ಆಗಿದೆಯಾ ಇಲ್ಲ? ಟಿಕೆಟ್ ತಗೋಬೇಕಾದಂತ ದುಡ್ಡೇ ಉಳಿತಾಯ ಆಗಿದೆ. ಅನ್ನಭಾಗ್ಯ ಕಾರ್ಯಕ್ರಮ ಜುಲೈ ತಿಂಗಳಲ್ಲಿ ಅದನ್ನ ಜಾರಿ ಕೊಟ್ಟು, ಜುಲೈ ತಿಂಗಳಲ್ಲಿ ಜಾರಿ ಕೊಟ್ಟು. ಯಾಕಂತಂದ್ರೆ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಏಳು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೆ, ಹೌದಲ್ಲ? ಏಳು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಾ ಇದ್ದೆ. ಯಡಿಯೂರಪ್ಪ ಮುಖ್ಯಮಂತ್ರಿ ಆದ್ಮೇಲೆ ಆ ಏಳು ಕೆಜಿಯಿಂದ ಐದು ಕೆಜಿಗೆ ಇಳಿಸಿದ್ರು. ಬಸವರಾಜ ಬೊಮ್ಮಾಯಿನೂ ಕೂಡ ಐದು ಕೆಜಿ ಕೊಡ್ಲಿಕ್ಕೆ ಮಾಡಿದ್ರು. ನಾಲ್ಕು ಕೆಜಿ ಅಕ್ಕಿ, ಒಂದ್ ಕೆಜಿ ಜೋಳನ ರಾಗಿನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಬಸವರಾಜ ಬೊಮ್ಮಾಯಿನೂ ಕೊಡ್ಲಿಲ್ಲ, ಯಡಿಯೂರಪ್ಪನೂ ಕೊಡ್ಲಿಲ್ಲ. ಅದಕ್ಕೆ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿದ್ದು, ನಾವು ಐದು ಕೆಜಿ ಜೊತೆಗೆ ಇನ್ನ ಐದು ಕೆಜಿ ಕೊಡ್ತೀವಿ. ಯಾಕಂತಂದ್ರೆ ಬಡವರು ಮೂರು ಹೊತ್ತು ಊಟ ಮಾಡಲೇಬೇಕು, ಯಾರು ಕೂಡ ಹಸಿದು ಮಲಗಬಾರದು, ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು ಅಂತೇಳಿ ಹತ್ತು ಕೆಜಿ ಕೊಡ್ತೀವಿ ಅಂತಂದ್ರು. ನಾವು ಐದು ಕೆಜಿ ಅಕ್ಕಿ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇಂದ ತಗೊಳ್ಳಿಕ್ಕೆ ದುಡ್ಡು ಕೊಡ್ತೀವಿ ಕೊಡ್ರಿ ಅಂತಂದ್ರೆ ಕೊಡ್ಲಿಲ್ಲ. ಅದಕ್ಕೂ ಕಲ್ಲಾಕ್ಬಿಟ್ರು ನರೇಂದ್ರ ಮೋದಿಯವರು, ಪಿಯೂಷ್ ಗೋಯಲ್ ಅವರು ಅಕ್ಕಿ ಕೊಡ್ಲಿಲ್ಲ. ಅದಾದ್ಮೇಲೆ ನಾನು ಪಂಜಾಬ್ನಲ್ಲಿ ಸಿಗ್ತದ ಅಂತ ನೋಡಿದೆ, ಛತ್ತೀಸ್ಗಢದಲ್ಲಿ ಸಿಗ್ತದ ಅಂತ ನೋಡಿದೆ, ಆಮೇಲೆ ತೆಲಂಗಾಣ, ಆಂಧ್ರ ಎಲ್ಲೂ ಕೂಡ ಭತ್ತ ಬೆಳೆಯ ಪ್ರದೇಶಗಳಲ್ಲಿ ಅಕ್ಕಿ ಸಿಕ್ಕಲಿಲ್ಲ. ಅದಕ್ಕೋಸ್ಕರ ಕ್ಯಾಬಿನೆಟ್ನಲ್ಲಿ ನಾವು ತೀರ್ಮಾನ ಮಾಡಿದ, ಅಕ್ಕಿ ಬದಲು ದುಡ್ಡು ಕೊಡೋಣ. ಒಂದು ಕೆ ಜಿ ಅಕ್ಕಿಗೆ ಮೂವತ್ನಾಲ್ಕು ರೂಪಾಯಿನಂತೆ, ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ ಪ್ರತಿ ಒಬ್ಬರಿಗೆ ಪ್ರತಿಯೊಬ್ಬರಿಗೆ ಪ್ರತಿ ತಿಂಗಳು ಕೊಡ್ತಾ ಇದ್ದೀವಿ. ಕೊಡ್ತಾ ಇದೀವೋ ಇಲ್ಲ? ಅದು ನೂರ ಎಪ್ಪತ್ತು ರೂಪಾಯಿ ಉಳಿತಾಯ ಆಗ್ತದೆ. ಅದೇ ಜುಲೈ ತಿಂಗಳಲ್ಲಿ ಗುಲ್ಬರ್ಗದಲ್ಲಿ ಗೃಹ ಜ್ಯೋತಿಗೆ ಗೃಹ ಜ್ಯೋತಿ ಯೋಜನೆಗೆ ಜಾರಿ ಅದನ್ನ ಚಾಲನೆ ಕೊಟ್ಟು ಇನ್ನೂರು ಯೂನಿಟ್ ವರೆಗೆ ಯಾರು ವಿದ್ಯುತ್ ಅನ್ನ ಖರ್ಚು ಮಾಡ್ತಾರೆ ಅವ್ರು ಯಾರು ಕೂಡ ಬಿಲ್ ಕಟ್ಟಬೇಕಾಗಿಲ್ಲ. ನೀವೆಲ್ಲ ಕಟ್ತಾ ಇದ್ದೀರಾ ಬಿಲ್ಲು? ನೀವೆಲ್ಲ ಕಟ್ತಾ ಇದ್ದೀರಾ ಬಿಲ್ಲು? ಸುಮಾರು ನೂರಕ್ಕೆ ತೊಂಬತ್ತಕ್ಕೂ ಹೆಚ್ಚು ಪರ್ಸೆಂಟ್ ಜನ ಇದರ ಲಾಭವನ್ನ ಪಡೀತಾ ಇದ್ದಾರೆ. ಅದರ ದುಡ್ಡು ಕೂಡ ಉಳಿತಾಯ ಆಗ್ತದೆ, ಅದರ ದುಡ್ಡು ಕೂಡ ಉಳಿತಾಯ ಆಗ್ತದೆ. ಇನ್ನೊಂದು ಗೃಹಲಕ್ಷ್ಮಿ ಅಂತಕ್ಕಂಥ ಯೋಜನೆ, ಅದು ಆಗಸ್ಟ್ ತಿಂಗಳಲ್ಲಿ ಜಾರಿಗೆ ಕೊಟ್ಟು ಮೈಸೂರಿನಲ್ಲಿ. ಅದರ ಪ್ರಕಾರ ಮನೆ ಯಜಮಾನಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ನಿಮ್ಗೆಲ್ಲ ಬರ್ತಾ ಇದೆಯಾ ತಾಯಿ? ಇಲ್ಲಿ ಕೈ ಎತ್ತಿ ನೋಡೋಣ. ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಆಮೇಲೆ ಯುವ ನಿಧಿ, ಅದನ್ನ ಜನವರಿ ತಿಂಗಳಿಂದ ಜಾರಿ ಕೊಟ್ಟು ವಿವೇಕಾನಂದರ ಜನ್ಮ ದಿನಾಚರಣೆ ದಿನನೇ ಅದಕ್ಕೆ ಶಿವಮೊಗ್ಗದಲ್ಲಿ ಚಾಲನೆ ಕೊಟ್ಟು ಅದನ್ನು ಕೂಡ ಜಾರಿ ಕೊಟ್ಟು ಇವತ್ತು ಯಾರು ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಪರೀಕ್ಷೆ ಪಾಸ್ ಮಾಡಿ ಉದ್ಯೋಗ ಸಿಕ್ಕಿರಲ್ಲ, ಅವರು ನಿರುದ್ಯೋಗಿ ಪದವೀಧರರು ಅಥವಾ ಡಿಪ್ಲೊಮಾ ಹೋಲ್ಡರ್ಸು. ಆ ನಿರುದ್ಯೋಗಿ ಪದವೀಧರರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ ಒಂದೂವರೆ ಸಾವಿರ ರೂಪಾಯಿ ಇದನ್ನ ಕೊಡ್ತಕ್ಕಂಥದನ್ನ ಮಾಡೋದು. ಈಗ ಅಲ್ಲಿಂದ ಇಲ್ಲಿವರೆಗೆ ಅವು ಮುಂದುವರಿತಾ ಇದ್ದಾವೆ. ನಾವು ಕೊಟ್ಟ ಮಾತನ್ನ ನಡ್ಕೊಂಡಿದೀವೋ ಇಲ್ಲ? ಆ ಕೊಟ್ಟ ಮಾತನ್ನ ನಡ್ಕೊಂಡಿದೀವೋ ಇಲ್ಲ? ಮತ್ತೆ ನೀವು ಆಶೀರ್ವಾದ ಮಾಡ್ಬೇಕು ಬೇಡ ನಮಗೆ?
ಮಾಡ್ತೀರಿ ಅಲ್ವಾ? ಆಶೀರ್ವಾದ, ನಿಮ್ಮ ಆಶೀರ್ವಾದ. ಬಿಜೆಪಿಯವರು ಕೊಟ್ಟ ಮಾತನ್ನ ನಡ್ಕೊಂಡಿದಾರ? ಕೊಟ್ಟ ಮಾತನ್ನ ನಡ್ಕೊಂಡಿದಾರ? ಹಾ, ಇವತ್ತಿನವರಿಗೆ ಸ್ಕಾಲರ್ಶಿಪ್ ಕೂಡ ಕೊಡ್ಲಿಕ್ಕೆ ಆಗದೆ ಹೋಯ್ತು ಇವರಿಗೆ. ಮಹದಾಯಿ ಯೋಜನೆ ಬಸವರಾಜ ಬೊಮ್ಮಾಯಿ ಅವರು, ಜಿ ಎಸ್ ಪಾಟೀಲ್ ಮಾತಾಡಿದ್ರು, ರಕ್ತದಲ್ಲಿ ಬರ್ಕೊಡ್ತೀನಿ ಇದನ್ನ ಜಾರಿ ಮಾಡದೆ ಹೋದ್ರೆ ಅಂತ. ಇವತ್ತು ಕೇಂದ್ರ ಸರ್ಕಾರದಿಂದ ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಸಿಕ್ಬೇಕು. ಎನ್ವೈರನ್ಮೆಂಟಲ್ ಕ್ಲಿಯರೆನ್ಸ್ ಅನ್ನ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ಅದು ಕೊಡಿಸ್ಲಿಕ್ಕೂ ಆಗಿಲ್ಲ ಬಸವರಾಜ ಬೊಮ್ಮಾಯಿ ಕೈಲಿ, ಬಿಜೆಪಿ ಅವ್ರ ಕೈಲಿ. ನರೇಂದ್ರ ಮೋದಿ ಅವರು ಇವತ್ತಿನವರೆಗೆ ಪರ್ಮಿಷನ್ ಕೊಡ್ಲಿಲ್ಲ. ಮಹದಾಯಿ ಯೋಜನೆ ನಿಂತೋಗಿದೆ. ನಾವು ಟೆಂಡರ್ ಕೂಡ ಕರೆದಿದ್ದೀವಿ. ಇವತ್ತು ಪರ್ಮಿಷನ್ ಕೊಟ್ರೆ ನಾಳೆನೇ ಕೆಲಸ ಶುರು ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಮಹದಾಯಿ ಕುಡಿಯ ನೀರಿನ ಯೋಜನೆ ಇದನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗದೆ ಹೋಯಿತು. ಅದರಿಂದ ಈ ಚುನಾವಣೆಯಲ್ಲಿ ತೀವಲ್ ಆಮೇಲೆ ಎಲ್ಲ ಹಾವೇರಿ ಜಿಲ್ಲೆ ಎಂ ಎಲ್ ಎಗಳೆಲ್ಲ ಬಂದಿದ್ದಾರೆ, ಗದಗ ಜಿಲ್ಲೆಯವರೆಲ್ಲ ಬಂದಿದ್ದಾರೆ. ಗದಗ್ನಲ್ಲಿ ಒಬ್ಬರೇ ಎಲ್ಲ ಗೆದ್ದಿರೋದು, ನೀವು ಒಬ್ರು ಇದ್ದೀರಿ, ಸಾರಿ. ಈ ಸಾರಿ ಕನಿಷ್ಠ ಪಕ್ಷ ಒಂದು ಲಕ್ಷ ಮತಗಳ ಅಂತರದಿಂದ ಅಂತರದಿಂದ ಆನಂದ್ ಗಡ್ಡದೇವರ ಮಠ ಗೆಲ್ಲಬೇಕು, ಬಸವರಾಜ ಬೊಮ್ಮಾಯಿ ಸೋಲ್ಬೇಕು ಅಂತ ನಿರ್ಣಯವನ್ನ ಏಳನೇ ತಾರೀಕು ತಾವೆಲ್ಲ ಮಾಡಬೇಕು ಅಂತೇಳಿ.